ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮಾರ್ಚ್ 24ರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ದಿನ ನೋಡ್ರಿ, ಮಾರ್ಚ್ 24ರ ಪಂಚಾಂಗವನ್ನು ನೋಡ್ತಾ ಹೋಗೋಣ. ಶಾಲಿವಾಹನ ಶಕೆ 1946, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಫಾಲ್ಗುಣ ಮಾಸ, ಸೋಮವಾರ. ಸೂರ್ಯೋದಯ ಬೆಳಗ್ಗೆ 6 ಗಂಟೆ 19 ನಿಮಿಷ, ಸೂರ್ಯಾಸ್ತ 6 ಗಂಟೆ 31 ನಿಮಿಷ, ಚಂದ್ರೋದಯ 2 ಗಂಟೆ 9 ನಿಮಿಷ, ಚಂದ್ರಾಸ್ತ 1 ಗಂಟೆ 41 ನಿಮಿಷ, ಹಗಲಿನ ಅವಧಿ 12 ಗಂಟೆ 11 ನಿಮಿಷ. ಮತ್ತು ಈ ದಿನದ ವಿಶೇಷವನ್ನು ನೋಡೋಣ. ಈ ದಿನದ ತಿಥಿ ಯಾವುದಿದೆ ಮತ್ತು ಈ ದಿನದ ವಿಶೇಷ ವಿಶ್ವ ಕ್ಷಯ ದಿನ. ಪ್ರತಿ ವರ್ಷ ನೋಡ್ರಿ, ಮಾರ್ಚ್ 24ರಂದು ಈ ಒಂದು ಕ್ಷಯ ರೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಮೊದಲೆಲ್ಲ ಇದು ತುಂಬ ಜಾಸ್ತಿ ಇತ್ತು, ಈಗ ಕಮ್ಮಿ ಆಗಿದೆ. ಇದು ಈ ದಿನ ನೋಡ್ರಿ, ದಶಮಿ ತಿಥಿ ಇದೆ. ಕೃಷ್ಣ ಪಕ್ಷದ ಏಕಾದಶಿ ತಿಥಿ ಆನಂತರ ಪ್ರಾರಂಭ ಆಗುತ್ತೆ. 5 ಗಂಟೆ 6 ನಿಮಿಷದವರೆಗೆ ದಶಮಿ ತಿಥಿ ಇರುತ್ತೆ. ಕ್ಷಯರೋಗದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೋಡೋಣ. ಸಾರ್ವಜನಿಕ ಜಾಗೃತಿ ಮೂಡಿಸಲು ಈ ಒಂದು ದಿನವನ್ನು ಆಯೋಜನೆ ಮಾಡಿರುವಂಥದ್ದು. ಈ ಒಂದು ಕ್ಷಯರೋಗವನ್ನು ತಡೆಗಟ್ಟಲು ಏನಪ್ಪ ಅಂತಂದ್ರೆ ಸಾರ್ವಜನಿಕರ ಸಹಕಾರನೂ ಕೂಡ ಮುಖ್ಯ ಅಂತನ. ಪ್ರಸ್ತುತ ಏನಂದ್ರೆ ಕ್ಷಯರೋಗಿಗಳಿಗೆ ಸರ್ಕಾರದ ವತಿಯಿಂದನೇ ಉಚಿತವಾಗಿ ಔಷಧಿಯನ್ನು ನೀಡಿ ಈಗೆಲ್ಲ ಅವರ ಸಂಖ್ಯೆ ಕಡಿಮೆ ಆಗಿದೆ. ಮೊದಲೆಲ್ಲ ಸ್ವಲ್ಪ ಜಾಸ್ತಿ ಇತ್ತು. ಮೊದಲು ಈಗ ಮೊದಲಿನಕ್ಕಿಂತ ಈಗ ಅಷ್ಟೊಂದು ಇಲ್ಲ, ಎಲ್ಲೋ ಒಬ್ಬರಿಬ್ಬರು ಕಾಣಿಸ್ತಾರೆ. ಅಂದರೆ ಸಂಪೂರ್ಣ ನಿರ್ಮೂಲನೆ ಮಾಡಬೇಕಂತ ನಮ್ಮ ಸರ್ಕಾರ ಏನು ಮಾಡಿದೆ ಅಂದರೆ ಅದಕ್ಕೆಲ್ಲ ಒತ್ತು ಕೊಟ್ಟು ಉಚಿತ ಎಲ್ಲ ಔಷಧಿಗಳನ್ನು ಕೊಡ್ತಾಯಿದೆ. ಮತ್ತು ನೋಡಿರಿ, ಈ ಒಂದು ಕ್ಷಯರೋಗದ ವಿಭಾಗದೊಳಗೆ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಕ್ಷಯರೋಗ ನಿಯಂತ್ರಣ ಕೇಂದ್ರ ಮತ್ತು ರೆಡ್ ಕ್ರಾಸ್ ಸಂಸ್ಥೆ ಇವರಿಷ್ಟು ಏನಪ್ಪ ಅಂದ್ರೆ ಆಯೋಜಿಸಿರುವಂಥ ಈ ಒಂದು ಕ್ಷಯರೋಗ ದಿನಾಚರಣೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡಿರ್ತಾರೆ. ಮತ್ತು ಇದು ಏನಂತಂದ್ರೆ ರೋಗಿಗಳು ತಮಗೆ ಈ ಒಂದು ರೋಗ ಐತಂತಂದು ಹೇಳ್ಕೊಳಕ್ಕನ ಹಿಂಜರಿತಾರೆ. ಅಂಥ ಅವ್ರನ್ನ ಗುರುತಿಸಿ ಅವರಿಗೆ ಅರಿವು ಮೂಡಿಸುವಂಥ ಒಂದು ಅಗತ್ಯತೆ ನೋಡ್ರಿ ಇದು ಈ ಒಂದು ದಿನವನ್ನು ಆಚರಣೆಯನ್ನು ಮಾಡುವಂಥದ್ದು. ಮತ್ತು ಈ ದಿನದ ನಕ್ಷತ್ರ ಚರಣವನ್ನು ನೋಡ್ತಾ ಹೋಗೋಣ. ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಪೂರ್ವಾಷಾಢ 4 ಇದು 4 ಗಂಟೆ 19 ನಿಮಿಷದವರೆಗೆ, ಉತ್ತರಾಷಾಢ 1 ಇದು 10 ಗಂಟೆ 26 ನಿಮಿಷದವರೆಗೆ ಇರುತ್ತೆ. ಮತ್ತು ಉತ್ತರಾಷಾಢ 2 ಇದು 4 ಗಂಟೆ 29 ನಿಮಿಷದವರೆಗೆ, ಉತ್ತರಾಷಾಢ 3 ಇದು 10 ಗಂಟೆ 30 ನಿಮಿಷದವರೆಗೆ ಇರುತ್ತೆ. ಯೋಗ 1 ಫರಿಗ ಯೋಗ ಇದು 4 ಗಂಟೆ 44 ನಿಮಿಷದವರೆಗೆ. ಆ ನಂತರ ಶಿವಯೋಗ ಪ್ರಾರಂಭ ಆಗುತ್ತೆ. ಮತ್ತು ಈ ದಿನದ ಕರಣ ಮತ್ತು ಕಾಲವನ್ನು ನೋಡೋದಾತಂದರೆ ಪ್ರಥಮ ಕರಣ ಗರಿಜ ಇದು 5 ಗಂಟೆ 39 ನಿಮಿಷದವರೆಗೆ, ದ್ವಿತೀಯ ಕರಣ ವಣಿಜ ಇದು 5 ಗಂಟೆ 29 ನಿಮಿಷದವರೆಗೆ. ಸೂರ್ಯರಾಶಿ ಮೀನರಾಶಿ, ಚಂದ್ರರಾಶಿ ಧನುರಾಶಿ. ಈ ದಿನದ ರಾಹುಕಾಲ 7 ಗಂಟೆ 51 ನಿಮಿಷದಿಂದ 9 ಗಂಟೆ 22 ನಿಮಿಷದವರೆಗೆ. ಗುಳಿಕ ಕಾಲ 1 ಗಂಟೆ 57 ನಿಮಿಷದಿಂದ 3 ಗಂಟೆ 28 ನಿಮಿಷದವರೆಗೆ. ಯಮಗಂಡ ಕಾಲ 10 ಗಂಟೆ 54 ನಿಮಿಷದಿಂದ 12 ಗಂಟೆ 25 ನಿಮಿಷದವರೆಗೆ. ಅಬ್ಜಿನ್ ಮುಹೂರ್ತ 12 ಗಂಟೆ 55 ನಿಮಿಷದಿಂದ ಇರುತ್ತೆ ನೋಡಿರಿ. ದುರ್ಮುಹೂರ್ತ 12 ಗಂಟೆ 50 ನಿಮಿಷದಿಂದ 1 ಗಂಟೆ 39 ನಿಮಿಷದವರೆಗೆ. ಇದಿಷ್ಟು ಈ ದಿನದ ಮಾಹಿತಿ. ಮತ್ತು ಅಮೃತ ಕಾಲ ನೋಡಿರಿ, 10 ಗಂಟೆ 1 ನಿಮಿಷದಿಂದ 11 ಗಂಟೆ 38 ನಿಮಿಷದವರೆಗೆ ಇರುತ್ತೆ. ಇದಿಷ್ಟು ಈ ದಿನದ ಮಾಹಿತಿ. ಮತ್ತು ಈ ದಿನದ ಶುಭ ಸಮಯವನ್ನು ನೋಡೋದಾದರೆ, ಬ್ರಹ್ಮ ಮುಹೂರ್ತ ಬೆಳಗ್ಗೆ 4 ಗಂಟೆ 44 ನಿಮಿಷದಿಂದ 5 ಗಂಟೆ 32 ನಿಮಿಷದವರೆಗೆ, ವಿಜಯ ಮುಹೂರ್ತ 2 ಗಂಟೆ 27 ನಿಮಿಷದಿಂದ 3 ಗಂಟೆ 16 ನಿಮಿಷದವರೆಗೆ, ಅಬ್ಜಿನ್ ಮುಹೂರ್ತ 12 ಗಂಟೆ 1 ನಿಮಿಷದಿಂದ 12 ಗಂಟೆ 50 ನಿಮಿಷದವರೆಗೆ, ಗೋಧೂಳಿ ಮುಹೂರ್ತ 6 ಗಂಟೆ 13 ನಿಮಿಷದಿಂದ 6 ಗಂಟೆ 25 ನಿಮಿಷದವರೆಗೆ ಇರುತ್ತೆ. ಇದಿಷ್ಟು ಈ ದಿನದ ಶುಭ ಸಮಯ ನೋಡಿರಿ. ಈ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಬೇರೆಯವ್ರಿಗೆ ರೀಚ್ ಆಗುತ್ತೆ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತು ಕಾಮೆಂಟ್ ಹಾಕಿರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.